ವೀಕ್ಷಕರೇ, SAMYAK VAANI ಸುದ್ದಿವಾಹಿನಿಗೆ ಸ್ವಾಗತ. ಅಗ್ನಿಶಾಮಕ ಮತ್ತು ತುರ್ತು ಪರಿಸ್ಥಿತಿ ಸೇವೆಗಳ ಇಲಾಖೆಯಲ್ಲಿ ಮುಖ್ಯ ಕರ್ತವ್ಯಗಳು, ಸೌಲಭ್ಯಗಳು, ತುರ್ತು ಪರಿಸ್ಥಿತಿಯಲ್ಲಿ ಕರೆ ಮಾಡುವ ಆ, ಸಂಖ್ಯೆಗಳು ಮತ್ತು ಅಗ್ನಿ ಸುರಕ್ಷತಾ ಸಲಹೆಗಳ ಬಗ್ಗೆ ಸಂಪೂರ್ಣವಾಗಿ ಆ, SAMYAK VAANI ಸುದ್ದಿವಾಹಿನಿ ತಂಡವು ಅಲ್ಲಿರ್ತಕ್ಕಂಥ ಅಗ್ನಿಶಾಮಕ ಠಾಣೆಯ ಮುಖ್ಯ ಅಧಿಕಾರಿಗಳನ್ನ ಸಂದರ್ಶಿಸಿದಾಗ ಯಾವೆಲ್ಲ ಸೇವೆಗಳು ಸಾರ್ವಜನಿಕರಿಗೆ ದೊರಕ್ತವೆ ಅಂತಕ್ಕಂಥದನ್ನ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ದಾರೆ. ನೋಡಿಕೊಂಡು ಬರೋಣ ಬನ್ನಿ.
ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಎನ್ ಜಿ ಮುಜಾಮಿಲ್. ಆ, ಇವತ್ತಿನ ತಮ್ಮ ಆ, ಇವತ್ತು ಮಾತು ಆ, ಮಾಧ್ಯಮ ಮಿತ್ರರಿಂದ ತಮ್ಮ ಇಲಾಖೆಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿ- ವಿಷಯವನ್ನು ತಿಳಿಸಲಿಕ್ಕೆ ಕೋರಿರ್ತಾರೆ. ಅದರಂತೆ ಜಿಲ್ಲಾ ಅಗ್ನಿಶಾಮಕ ಮತ್ತು ತುರ್ತು ಸೇ- ಕರ್ನಾಟಕ ರಾಜ್ಯ ಅಗ್ನಿಶಾಮಕ ತುರ್ತು ಸೇವೆಗಳು ಕ- ಅದರ ಜೊತೆ ಅಂಗವಾಗಿ ಬೀದರ್ ಜಿಲ್ಲೆಯಲ್ಲಿ ನಾವು ಕರ್ತವ್ಯ ನಿರ್ವಹಿಸುತ್ತಿದ್ದು, ಕರ್ನಾಟಕ ರಾಜ್ಯ ಮತ್ತು ತುರ್ತು ಸೇವೆಗಳು ನಮ್ಮ ಇಲಾಖೆಯಿಂದ ಅಗ್ನಿ ಕರೆಗಳು, ರಕ್ಷಣಾ ಕರೆಗಳು ಹಾಗೂ ಇನ್ನಿತರ ಸಹಾಯಕ, ಅಂದರೆ ಎಮರ್ಜೆನ್ಸಿ ಸರ್ವಿಸ್, ಅಂದರೆ ಯಾವುದೇ ತುರ್ತು ಸಂದರ್ಭದಲ್ಲಿ ಬಂದಂಥ ಯಾವುದೇ ಕರೆಗಳನ್ನು ಸ್ಪಂದಿಸುವುದು ನಮ್ಮ ಆದ್ಯ ಕರ್ತವ್ಯ ಇರ್ತದೆ. ಇದರ ಮುಖ್ಯ ಗುರಿ ಇಲ್ಲಿ ಸ- ಸಾರ್ವಜನಿಕರ ಪ್ರಾಣ ರಕ್ಷಣೆ, ಆಸ್ತಿ ರಕ್ಷಣೆ ಮುಖ್ಯ ಗುರಿ ಇದೆ. ಇದರಲ್ಲಿ ಅಗ್ನಿ ಕರೆಗಳು ಇರ್ಬೋದು, ರಕ್ಷಣೆ ಕರೆಗಳಲ್ಲಿ ಆಕ್ಸಿಡೆಂಟ್ ಕರೆ ಇರ್ಬೋದು, ಫ್ಲಡ್, ಈಗ ಮಳೆಗಾಲ ಇದೆ, ಮಳೆಗಾಲದಲ್ಲಿ ಫ್ಲಡ್ ಕಾಲ್ ಇರ್ಬೋದು. ಅದೇ ರೀತಿಯಾಗಿ ಯಾವುದೇ ಒಂದು ಅನಾಹುತ ಸಂದರ್ಭದಲ್ಲಿ, ನ್ಯಾಚುರಲ್ ಇರಲಿ ಅಥವಾ ಮ್ಯಾನ್ ಮೇಡ್ ಇರಲಿ, ಯಾವುದೇ ಒಂದು ಡಿಸಾಸ್ಟರ್ ಬಂದಾಗ ಆ ಸಂದರ್ಭದಲ್ಲಿ, ತುರ್ತು ಸಂದರ್ಭದಲ್ಲಿ ತಕ್ಷಣವಾಗಿ ನಮ್ಮ ಇಲಾಖೆಯ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಹೋಗಿ ಕರ್ತವ್ಯವನ್ನು ನಿರ್ವಹಿಸ್ತೇವೆ. ಆ, ಅದೇ ರೀತಿಯಾಗಿ ನಮ್ಮ ಇಲಾಖೆಯ ಮತ್ತೊಂದು ಮುಖ್ಯ ಮುಖ್ಯ ಉದ್ದೇಶ ಏನಂದರೆ, ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ನಾವು ಇಲಾಖೆಯ ಮಾರ್ಗದರ್ಶನದಂತೆ ನಾವು ನಡೆಸಿಕೊಡ್ತಾ ಇದ್ದೀವಿ. ಅದರಲ್ಲಿ ಸಾರ್ವಜನಿಕ ಶಾಲೆ ಕಾಲೇಜುಗಳಲ್ಲಿ ಮತ್ತೆ ಹಳ್ಳಿಗಳಲ್ಲಿ, ಪಂಚಾಯತ್ಗಳಲ್ಲಿ, ಅದೇ ರೀತಿ ಸಾರ್ವಜನಿಕ ವಸತಿ ವಸತಿ ಗೃಹಗಳ ವಸತಿಗಳಲ್ಲಿ, ಗುಚ್ಚ ವಸತಿ ಗುಚ್ಚ ಅಂದರೆ ಕಾಂಪ್ಲೆಕ್ಸಸ್, ಆಮೇಲೆ ಆ, ಯಾವುದು ಸಾರ್ವ ಬಿಸ್ನೆಸ್ ಪ್ಲೇಸಸ್ಗಳಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮ. ಅಂದರೆ ಬೆಂಕಿ ಯಾವ ಕಾರಣದಿಂದ ಆಗ್ತದೆ, ಬೆಂಕಿ ನಾವು ಹೇಗೆ ರಕ್ಷಣೆ ಮಾಡ್ಕೋಬೇಕು, ಬೆಂಕಿಯಿಂದ ಆಗುವಂತ ನಾವು ತಕ್ಷಣ ಹೇಗೆ ತಡೆಗಟ್ಟುವ ಬಗ್ಗೆ, ಅದು ಸಾರ್ವಜನಿಕರಲ್ಲಿ ಅದರ ಬಗ್ಗೆ ನಾವು ಮಾಹಿತಿಯನ್ನು ಕೊಡ್ತಾ ಇದ್ವಿ. ಅದರ ಜೊತೆ ಜೊತೆಯಲ್ಲಿ ಶಾಲೆಗಳಲ್ಲಿ ಇದೇ ಸೇಮ್ ಮಾಹಿತಿಯನ್ನು ಆ, ನಾವು ಶಾಲೆ ಮಕ್ಕಳಿಗೆ ನಾವು ಇದು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಮತ್ತೆ ಆ, ಆಯಾ ಆ, ಸಂಘ ಸಂಸ್ಥೆಗಳಲ್ಲಿ ಕೂಡ ಈ ಕಾರ್ಯಕ್ರಮವನ್ನು ಇಲಾಖೆಯ ಆದೇಶದಂತೆ ಮತ್ತೆ ಮಾರ್ಗದರ್ಶನದಂತೆ ನಾವು ಕರ್ತವ್ಯವನ್ನು ನಿರ್ವಹಿಸ್ತಿದ್ದೀವಿ. ಅದೇ ರೀತಿಯಾಗಿ ಆ, ಇನ್ನೂ ಹೆಚ್ಚಿನ ಆ, ಅವಶ್ಯಕ ಇನ್ನೂ ಇನ್ನೂ ಹೆಚ್ಚಿನ ಮಾಧ್ಯಮ ಮಿತ್ರ ತಾವು ಈ ಸಾರ್ವಜನಿಕರಲ್ಲಿ ಒಂದು ಮಾಹಿತಿಯನ್ನು ಒದಗಿಸಿದಲ್ಲಿ ಇಲಾಖೆ ನೀವು ನಾವು ಹೇಗೆ ನಾವು ಕರ್ತವ್ಯ ನಿರ್ವಹಿಸ್ತೇವೆ, ಹಾಗೆ ನಮ್ಮ ಇಲಾಖೆಗೆ ತಕ್ಷಣವನ್ನು ಯಾವುದೋ ಒಂದು ಮಾಹಿತಿ ತುರ್ತು ಸಂದರ್ಭದಲ್ಲಿ ಮಾಹಿತಿ ಕೊಡಬೇಕಾಗಿದ್ದರೆ ಹೀಗೆ ಹೊಸ ಆ, ಒಂದು ನಂಬರ್ ಚಾಲನೆಯಲ್ಲಿದೆ, ಒನ್ ಒನ್ ಟೂ. ಇದು ಸೆಂಟ್ರಲೈಸ್ ನಂಬರ್ ಇರೋದ್ರಿಂದ ಒನ್ ಒನ್ ಟೂಗೆ ಕರೆ ಮಾಡಿದ ತಕ್ಷಣ ತಾವು ಯಾವುದೇ ಮಾಹಿತಿ ಇದ್ದರೆ ನಮಗೆ ಕೊಟ್ಟಿದ್ದರೆ ತಕ್ಷಣವಾಗಿ ನಿಮ್ಮ ಹತ್ರ ಸ್ಪಂದನೆ ಮಾಡೋಕ್ಕೆ ನಮ್ಮ ಇಲಾಖೆ ಸದಾ ಸಿದ್ಧವಾಗಿದೆ. ಅದೇ ಇದೇ ಬೀದರ್ ಜಿಲ್ಲೆಯಲ್ಲಿ ಒಟ್ಟು ಆರು ಅಗ್ನಿಶಾಮಕ ಠಾಣೆಗಳು ಕರ್ತವ್ಯ ನಿರ್ವಹಿಸುತ್ತಿದೆ. ಬೀದರ್ ಜಿಲ್ಲೆಯಿಂದ ಹಿಡಿದು ಒಟ್ಟು ಆರು ಎಲ್ಲ ತಾಲೂಕುಗಳಲ್ಲಿ ಮತ್ತೆ ಚುಡುಗುಪ್ಪದಲ್ಲಿ ಕೂಡ ಕಾರ್ಯವನ್ನು ಕೆಲಸ ಮಾಡ್ತಾ ಇದೆ. ಅದೇ ರೀತಿಯಾಗಿ ಇನ್ನು ಹೆಚ್ಚಿನ ಎರಡು ಕಮಲನಗರ್ ಮತ್ತು ಹುಣಸೂರುಗಳಲ್ಲಿ ಎರಡು ಹೊಸ ಠಾಣೆಗಳು ಪ್ರ- ಪ್ರಸ್ತಾಪನೆ ಆಗಿದ್ದು, ಅದರಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಅಂದರೆ ಹೊಸ ಲ್ಯಾಂಡ್ ಮಾನ್ಯ ಜಿಲ್ಲಾ ಆ, ಜಿಲ್ಲಾಡಳಿತದಿಂದ ಎರಡು ಕಡೆ ಲ್ಯಾಂಡ್ ಅನ್ನು ಪಡ್ಕೊಳ್ಳಲಾಗಿದೆ. ಆ ಎರಡು ಠಾಣೆಗಳಲ್ಲಿ ಹೊಸ ಠಾಣೆಗಳನ್ನು ಪ್ರಾರಂಭ ಮಾಡ್ತಾ ಶಾರ್ಟ್ ಮುಖ್ಯ ಆ, ಕಚೇರಿ ಆದೇಶದಂತೆ ಅದು ಠಾಣೆ ಪ್ರಾರಂಭ ಮಾಡಲಿಕ್ಕೆ ಕ್ರಮವನ್ನು ತೆಗೆದುಕೊಳ್ಳಲಾಗ್ತಿದೆ. ಇನ್ನೂ ಹೆಚ್ಚಿನ ಆ, ಮಾಹಿತಿ ವಿಷಯಗಳಲ್ಲಿ ತಾವು ಯಾವುದೇ ಒಂದು ಆ, ತಮಗೆ ಮಾಹಿತಿ ಅಥವಾ ಆ, ಯಾವುದೇ ಸಂದರ್ಭ ಸ- ಏನಂದ್ರೆ ಇಲಾಖೆಗೆ ಕೋರಿಕೆ ಇದ್ದಲ್ಲಿ ಒನ್ ಒನ್ ಟೂಗೆ ಅಥವಾ ನಮ್ಮ ಆ, ನೇರವಾಗಿ ಠಾಣೆ number double two six five double ಜೀರೋಗೆ ಕರೆ ಮಾಡಿದಲ್ಲಿ ಯಾವುದೇ ತಮಗೆ ಹೆಚ್ಚಿನ ಸಾರ್ವಜನಿಕರಿಗೆ ಮಾಹಿತಿ, ಅವರಿಗೆ ಅವಶ್ಯಕತೆ ಅಂತ ಎಲ್ಲ ಮಾಹಿತಿಯನ್ನು ಒದಗಿಸಲಾಗುವುದು. ಮತ್ತೆ ಸದಾ ಸಾರ್ವಜನಿಕರ ರಕ್ಷಣೆಗೆ ನಮ್ಮ ಇಲಾಖೆ ಸದಾ ಸಿದ್ಧವಾಗುತ್ತೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ. ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಎಂ ಜಿ ಮುಜಾಮಿಲ್. ಆ, ಇವತ್ತಿನ ತಮ್ಮ ಆ, ಇವತ್ತು ಮಾತು ಆ, ಮಾಧ್ಯಮ ಮಿತ್ರರಿಂದ ತಮ್ಮ ಇಲಾಖೆಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿ- ವಿಷಯವನ್ನು ತಿಳಿಸಲಿಕ್ಕೆ ಕೋರಿರುತ್ತಾರೆ. ಅದರಂತೆ ಜಿಲ್ಲಾ ಅಗ್ನಿಶಾಮಕ ಮತ್ತು ತುರ್ತು ಸೇ- ಕರ್ನಾಟಕ ರಾಜ್ಯ ಅಗ್ನಿಶಾಮಕ ತುರ್ತು ಸೇವೆಗಳು ಕ- ಅದರ ಜೊತೆ ಅಂಗವಾಗಿ ಬೀದರ್ ಜಿಲ್ಲೆಯಲ್ಲಿ ನಾವು ಕರ್ತವ್ಯ ನಿರ್ವಹಿಸುತ್ತಿದ್ದು, ಕರ್ನಾಟಕ ರಾಜ್ಯ ಮತ್ತು ತುರ್ತು ಸೇವೆಗಳು ನಮ್ಮ ಇಲಾಖೆಯಿಂದ ಅಗ್ನಿ ಕರೆಗಳು, ರಕ್ಷಣಾ ಕರೆಗಳು ಹಾಗೂ ಇನ್ನಿತರ ಸಹಾಯಕ ಅಂದರೆ ಎಮರ್ಜೆನ್ಸಿ ಸರ್ವಿಸ್ ಅಂದರೆ ಯಾವುದೇ ತುರ್ತು ಸಂದರ್ಭದಲ್ಲಿ ಬಂದಂಥ ಯಾವುದೇ ಕರೆಗಳನ್ನು ಸ್ಪಂದಿಸುವುದು ನಮ್ಮ ಆದ್ಯ ಕರ್ತವ್ಯ ಇರುತ್ತೆ. ಇದರ ಮುಖ್ಯ ಗುರಿ ಇದು ಸ- ಸಾರ್ವಜನಿಕರ ಪ್ರಾಣ ರಕ್ಷಣೆ, ಆಸ್ತಿ ರಕ್ಷಣೆ ಮುಖ್ಯ ಗುರಿ ಇದಕ್ಕೆ. ಇದರಲ್ಲಿ ಅಗ್ನಿ ಕರೆಗಳು ಇರ್ಬೋದು, ರಕ್ಷಣೆ ಕರೆಗಳಲ್ಲಿ ಆಕ್ಸಿಡೆಂಟ್ ಕರೆ ಇರ್ಬೋದು, ಫ್ಲಡ್, ಈಗ ಮಳೆಗಾಲ ಇದೆ, ಮಳೆಗಾಲದಲ್ಲಿ ಫ್ಲಡ್ ಕಾಲ್ ಇರ್ಬೋದು. ಅದೇ ರೀತಿಯಾಗಿ ಯಾವುದೇ ಒಂದು ಅನಾಹುತ ಸಂದರ್ಭದಲ್ಲಿ ನ್ಯಾಚುರಲ್ ಇರಲಿ ಅಥವಾ ಮ್ಯಾನ್ ಮೇಡ್ ಇರಲಿ, ಯಾವುದೇ ಒಂದು ಡಿಸಾಸ್ಟರ್ ಬಂದಾಗ ಆ ಸಂದರ್ಭದಲ್ಲಿ, ತುರ್ತು ಸಂದರ್ಭದಲ್ಲಿ ತಕ್ಷಣವಾಗಿ ನಮ್ಮ ಇಲಾಖೆಯ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಹೋಗಿ ಕರ್ತವ್ಯವನ್ನು ನಿರ್ವಹಿಸ್ತೇವೆ. ಆ, ಅದೇ ರೀತಿಯಾಗಿ ನಮ್ಮ ಇಲಾಖೆಯ ಮತ್ತೊಂದು ಮುಖ್ಯ ಮುಖ್ಯ ಉದ್ದೇಶ ಏನಂದರೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ನಾವು ಇಲಾಖೆಯ ಮಾರ್ಗದರ್ಶನದಂತೆ ನಾವು ನಡೆಸ್ಕೊಡ್ತಾ ಇದ್ದೀವಿ. ಅದರಲ್ಲಿ ಸಾರ್ವಜನಿಕ ಶಾಲೆ ಕಾಲೇಜುಗಳಲ್ಲಿ ಮತ್ತೆ ಹಳ್ಳಿಗಳಲ್ಲಿ, ಪಂಚಾಯತ್ಗಳಲ್ಲಿ, ಅದೇ ರೀತಿ ಸಾರ್ವಜನಿಕ ವಸತಿ ವಸತಿ ಗೃಹಗಳ ವಸತಿಗಳಲ್ಲಿ, ಗುಚ್ಚ ವಸತಿ ಗುಚ್ಚ ಅಂದರೆ ಕಾಂಪ್ಲೆಕ್ಸಸ್, ಆಮೇಲೆ ಆ, ಯಾವುದು ಸಾರ್ವ ಬಿಸ್ನೆಸ್ ಪ್ಲೇಸಸ್ಗಳಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮ. ಅಂದರೆ ಬೆಂಕಿ ಯಾವ ಕಾರಣದಿಂದ ಆಗ್ತದೆ, ಬೆಂಕಿ ನಾವು ಹೇಗೆ ರಕ್ಷಣೆ ಮಾಡ್ಕೋಬೇಕು, ಬೆಂಕಿಯಿಂದ ಆಗುವಂತ ನಾವು ತಕ್ಷಣ ಹೇಗೆ ತಡೆಗಟ್ಟುವ ಬಗ್ಗೆ, ಅದು ಸಾರ್ವಜನಿಕರಲ್ಲಿ ಅದರ ಬಗ್ಗೆ ನಾವು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಅದರ ಜೊತೆ ಜೊತೆಯಲ್ಲಿ ಶಾಲೆಗಳಲ್ಲಿ ಇದೇ ಸೇಮ್ ಮಾಹಿತಿಯನ್ನು ಆ, ನಾವು ಶಾಲೆ ಮಕ್ಕಳಿಗೆ ನಾವು ಇದು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಮತ್ತೆ ಆ, ಆಯಾ ಆ, ಸಂಘ ಸಂಸ್ಥೆಗಳಲ್ಲಿ ಕೂಡ ಈ ಕಾರ್ಯಕ್ರಮವನ್ನು ಇಲಾಖೆಯ ಆದೇಶದಂತೆ ಮತ್ತೆ ಮಾರ್ಗದರ್ಶನದಂತೆ ನಾವು ಕರ್ತವ್ಯವನ್ನು ನಿರ್ವಹಿಸ್ತಿದ್ದೀವಿ. ಅದೇ ರೀತಿಯಾಗಿ ಆ, ಇನ್ನೂ ಹೆಚ್ಚಿನ ಆ, ಅವಶ್ಯಕ ಇನ್ನೂ ಇನ್ನೂ ಹೆಚ್ಚಿನ ಮಾಧ್ಯಮ ಮಿತ್ರ ತಾವು ಈ ಸಾರ್ವಜನಿಕರಲ್ಲಿ ಒಂದು ಮಾಹಿತಿಯನ್ನು ಒದಗಿಸಿದಲ್ಲಿ ಇಲಾಖೆ ನೀವು ನಾವು ಹೇಗೆ ನಾವು ಕರ್ತವ್ಯ ನಿರ್ವಹಿಸ್ತೇವೆ, ಹಾಗೆ ನಮ್ಮ ಇಲಾಖೆಗೆ ತಕ್ಷಣವನ್ನು ಯಾವುದೇ ಒಂದು ಮಾಹಿತಿ ಸೂಕ್ತ ಸಂದರ್ಭದಲ್ಲಿ ಮಾಹಿತಿ ಕೊಡಬೇಕಾಗಿದ್ದರೆ ಹೀಗೆ ಹೊಸ ಆ, ಒಂದು ನಂಬರ್ ಚಾಲನೆಯಲ್ಲಿದೆ ಒನ್ ಒನ್ ಟೂ. ಇದು ಸೆಂಟ್ರಲೈಸ್ ನಂಬರ್ ಇರೋದ್ರಿಂದ ಒನ್ ಒನ್ ಟೂಗೆ ಕರೆ ಮಾಡಿದ ತಕ್ಷಣ ತಾವು ಯಾವುದೇ ಮಾಹಿತಿ ಇದ್ದರೆ ನಮಗೆ ಕೊಟ್ಟಿದ್ದರೆ ತಕ್ಷಣವಾಗಿ ನಿಮ್ಮ ಹತ್ರ ಸ್ಪಂದನೆ ಮಾಡೋಕ್ಕೆ ನಮ್ಮ ಇಲಾಖೆ ಸದಾ ಸಿದ್ಧವಾಗಿದೆ. ಅದೇ ಜಿಲ್ಲೆ ಬೀದರ್ ಜಿಲ್ಲೆಯಲ್ಲಿ ಒಟ್ಟು ಆರು ಅಗ್ನಿಶಾಮಕ ಠಾಣೆಗಳು ಕರ್ತವ್ಯ ನಿರ್ವಹಿಸುತ್ತಿವೆ. ಬೀದರ್ ಜಿಲ್ಲೆಯಿಂದ ಹಿಡಿದು ಒಟ್ಟು ಆರು ಎಲ್ಲ ತಾಲೂಕುಗಳಲ್ಲಿ ಮತ್ತೆ ಚುಡುಗುಪ್ಪದಲ್ಲಿ ಕೂಡ ಕಾರ್ಯವನ್ನು ಕೆಲಸ ಮಾಡ್ತಾ ಇದೆ. ಅದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಎರಡು ಕಮಲಾಗರ್ ಮತ್ತು ಹುಣಸೂರುಗಳಲ್ಲಿ ಎರಡು ಹೊಸ ಠಾಣೆಗಳು ಪ್ರ- ಪ್ರಸ್ತಾಪನೆ ಆಗಿದ್ದು, ಅದರಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಅಂದರೆ ಹೊಸ ಲ್ಯಾಂಡ್ ಮಾನ್ಯ ಜಿಲ್ಲಾ ಆ, ಜಿಲ್ಲಾಡಳಿತದಿಂದ ಎರಡು ಕಡೆ ಲ್ಯಾಂಡ್ ಅನ್ನು ಪಡ್ಕೊಳ್ಳಲಾಗಿದೆ. ಆ ಎರಡು ಠಾಣೆಗಳಲ್ಲಿ ಹೊಸ ಠಾಣೆಗಳನ್ನು ಪ್ರಾರಂಭ ಮಾಡ್ತಾ ಶಾರ್ಟ್ ಮುಖ್ಯ ಆ, ಕಚೇರಿ ಆದೇಶದಂತೆ ಅದು ಠಾಣೆ ಪ್ರಾರಂಭ ಮಾಡಲಿಕ್ಕೆ ಕ್ರಮವನ್ನು ತೆಗೆದುಕೊಳ್ಳಲಾಗ್ತಿದೆ. ಇನ್ನೂ ಹೆಚ್ಚಿನ ಆ, ಮಾಹಿತಿ ವಿಷಯಗಳಲ್ಲಿ ತಾವು ಯಾವುದೇ ಒಂದು ಆ, ತಮಗೆ ಮಾಹಿತಿ ಅಥವಾ ಆ, ಯಾವುದೇ ಸಂದರ್ಭ ಸ- ಏನಂದರೆ ಇಲಾಖೆಗೆ ಕೋರಿಕೆ ಇದ್ದಲ್ಲಿ ಒನ್ ಒನ್ ಟೂಗೆ ಅಥವಾ ನಮ್ಮ ಆ, ನೇರವಾಗಿ ಠಾಣೆ number double two six five double ಜೀರೋಗೆ ಕರೆ ಮಾಡಿದಲ್ಲಿ ಯಾವುದೇ ತಮಗೆ ಹೆಚ್ಚಿನ ಸಾರ್ವಜನಿಕರಿಗೆ ಮಾಹಿತಿ ಅವರಿಗೆ ಅವಶ್ಯಕತೆ ಅಂತ ಎಲ್ಲ ಮಾಹಿತಿಯನ್ನು ಒದಗಿಸಲಾಗುವುದು. ಮತ್ತೆ ಸದಾ ಸಾರ್ವಜನಿಕರ ರಕ್ಷಣೆಗೆ ನಮ್ಮ ಇಲಾಖೆ ಸದಾ ಸಿದ್ಧವಾಗುತ್ತೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ. ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಎಂ ಜಿ ಮುಜಾಮಿಲ್. ಆ, ಇವತ್ತಿನ ತಮ್ಮ ಆ, ಇವತ್ತು ಮಾತು ಆ, ಮಾಧ್ಯಮ ಮಿತ್ರರಿಂದ ತಮ್ಮ ಇಲಾಖೆಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿ- ವಿಷಯವನ್ನು ತಿಳಿಸಲಿಕ್ಕೆ ಕೋರಿರುತ್ತಾರೆ. ಅದರಂತೆ ಜಿಲ್ಲಾ ಅಗ್ನಿಶಾಮಕ ಮತ್ತು ತುರ್ತು ಸೇವೆ, ಕರ್ನಾಟಕ ರಾಜ್ಯ ಅಗ್ನಿಶಾಮಕ ತುರ್ತು ಸೇವೆಗಳು ಕ- ಅದರ ಜೊತೆ ಅಂಗವಾಗಿ ಬೀದರ್ ಜಿಲ್ಲೆಯಲ್ಲಿ ನಾವು ಕರ್ತವ್ಯ ನಿರ್ವಹಿಸುತ್ತಿದ್ದು, ಕರ್ನಾಟಕ ರಾಜ್ಯ ಮತ್ತು ತುರ್ತು ಸೇವೆಗಳು ನಮ್ಮ ಇಲಾಖೆಯಿಂದ ಅಗ್ನಿ ಕರೆಗಳು, ರಕ್ಷಣಾ ಕರೆಗಳು ಹಾಗೂ ಇನ್ನಿತರ ಸಹಾಯಕ ಅಂದರೆ ಎಮರ್ಜೆನ್ಸಿ ಸರ್ವಿಸ್ ಅಂದರೆ ಯಾವುದೇ ತುರ್ತು ಸಂದರ್ಭದಲ್ಲಿ ಬಂದಂಥ ಯಾವುದೇ ಕರೆಗಳನ್ನು ಸ್ಪಂದಿಸುವುದು ನಮ್ಮ ಆದ್ಯ ಕರ್ತವ್ಯ ಇರ್ತದೆ. ಇದರ ಮುಖ್ಯ ಗುರಿ ಇಲ್ಲಿ ಸ- ಸಾರ್ವಜನಿಕರ ಪ್ರಾಣ ರಕ್ಷಣೆ, ಆಸ್ತಿ ರಕ್ಷಣೆ ಮುಖ್ಯ ಗುರಿ ಇದಕ್ಕೆ. ಇದರಲ್ಲಿ ಅಗ್ನಿ ಕರೆಗಳು ಇರ್ಬೋದು, ರಕ್ಷಣೆ ಕರೆಗಳಲ್ಲಿ ಆಕ್ಸಿಡೆಂಟ್ ಕರೆ ಇರ್ಬೋದು, ಫ್ಲಡ್, ಈಗ ಮಳೆಗಾಲ ಇದೆ, ಮಳೆಗಾಲದಲ್ಲಿ ಫ್ಲಡ್ ಕಾಲ್ ಇರ್ಬೋದು. ಅದೇ ರೀತಿಯಾಗಿ ಯಾವುದೇ ಒಂದು ಅನಾಹುತ ಸಂದರ್ಭದಲ್ಲಿ ನ್ಯಾಚುರಲ್ ಇರಲಿ ಅಥವಾ ಮ್ಯಾನ್ ಮೇಡ್ ಇರಲಿ, ಯಾವುದೇ ಒಂದು ಡಿಸಾಸ್ಟರ್ ಬಂದಾಗ ಆ ಸಂದರ್ಭದಲ್ಲಿ ತುರ್ತು ಸಂದರ್ಭದಲ್ಲಿ ತಕ್ಷಣವಾಗಿ ನಮ್ಮ ಇಲಾಖೆಯ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಹೋಗಿ ಕರ್ತವ್ಯವನ್ನು ನಿರ್ವಹಿಸ್ತೇವೆ. ಅ- ಅದೇ ರೀತಿಯಾಗಿ ನಮ್ಮ ಇಲಾಖೆಯ ಮತ್ತೊಂದು ಮುಖ್ಯ ಮುಖ್ಯ ಉದ್ದೇಶ ಏನಂದರೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ನಾವು ಇಲಾಖೆಯ ಮಾರ್ಗದರ್ಶನದಂತೆ ನಾವು ನಡೆಸಿಕೊಡ್ತಾ ಇದ್ದೀವಿ. ಅದರಲ್ಲಿ ಸಾರ್ವಜನಿಕ ಶಾಲೆ ಕಾಲೇಜುಗಳಲ್ಲಿ ಮತ್ತು ಹಳ್ಳಿಗಳಲ್ಲಿ, ಪಂಚಾಯತ್ಗಳಲ್ಲಿ, ಅದೇ ರೀತಿ ಸಾರ್ವಜನಿಕ ವಸತಿ ವಸತಿ ಗೃಹಗಳ ವಸತಿಗಳಲ್ಲಿ, ಗುಚ್ಚ ವಸತಿ ಗುಚ್ಚ ಅಂದರೆ ಕಾಂಪ್ಲೆಕ್ಸಸ್, ಆಮೇಲೆ ಆ, ಯಾವುದು ಸಾರ್ವ ಬಿಸ್ನೆಸ್ ಪ್ಲೇಸಸ್ಗಳಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮ. ಅಂದರೆ ಬೆಂಕಿ ಯಾವ ಕಾರಣದಿಂದ ಆಗ್ತದೆ, ಬೆಂಕಿ ನಾವು ಹೇಗೆ ರಕ್ಷಣೆ ಮಾಡ್ಕೋಬೇಕು, ಬೆಂಕಿಯಿಂದ ಆಗುವಂತ ನಾವು ತಕ್ಷಣ ಹೇಗೆ ತಡೆಗಟ್ಟುವ ಬಗ್ಗೆ ಅದು ಸಾರ್ವಜನಿಕರಲ್ಲಿ ಅದರ ಬಗ್ಗೆ ನಾವು ಮಾಹಿತಿಯನ್ನು ಕೊಡ್ತಾ ಇದ್ವಿ. ಅದರ ಜೊತೆ ಜೊತೆಯಲ್ಲಿ ಶಾಲೆಗಳಲ್ಲಿ ಇದೇ ಸೇಮ್ ಮಾಹಿತಿಯನ್ನು ಆ, ನಾವು ಶಾಲೆ ಮಕ್ಕಳಿಗೆ ನಾವು ಇದು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಮತ್ತೆ ಆ, ಆಯಾ ಆ, ಸಂಘ ಸಂಸ್ಥೆಗಳಲ್ಲಿ ಕೂಡ ಈ ಕಾರ್ಯಕ್ರಮವನ್ನು ಇಲಾಖೆಯ ಆದೇಶದಂತೆ ಮತ್ತು ಮಾರ್ಗದರ್ಶನದಂತೆ ನಾವು ಕರ್ತವ್ಯವನ್ನು ನಿರ್ವಹಿಸ್ತಿದ್ದೀವಿ. ಅದೇ ರೀತಿಯಾಗಿ ಆ, ಇನ್ನೂ ಹೆಚ್ಚಿನ ಆ, ಅವಶ್ಯಕ ಇನ್ನೂ ಇನ್ನೂ ಹೆಚ್ಚಿನ ಮಾಧ್ಯಮ ಮಿತ್ರ ತಾವು ಈ ಸಾರ್ವಜನಿಕರಲ್ಲಿ ಒಂದು ಮಾಹಿತಿಯನ್ನು ಒದಗಿಸಿದಲ್ಲಿ ಇಲಾಖೆ ನೀವು ನಾವು ಹೇಗೆ ನಾವು ಕರ್ತವ್ಯ ನಿರ್ವಹಿಸ್ತೇವೆ, ಹಾಗೆ ನಮ್ಮ ಇಲಾಖೆಗೆ ತಕ್ಷಣವನ್ನು ಯಾವುದೇ ಒಂದು ಮಾಹಿತಿ ಸೂಕ್ತ ಸಂದರ್ಭದಲ್ಲಿ ಮಾಹಿತಿ ಕೊಡಬೇಕಾಗಿದ್ದರೆ ಹೀಗೆ ಹೊಸ ಆ, ಒಂದು ನಂಬರ್ ಚಾಲನೆಯಲ್ಲಿದೆ ಒನ್ ಒನ್ ಟೂ. ಇದು ಸೆಂಟ್ರಲೈಸ್ ನಂಬರ್ ಇರೋದ್ರಿಂದ ಒನ್ ಒನ್ ಟೂಗೆ ಕರೆ ಮಾಡಿದ ತಕ್ಷಣ ತಾವು ಯಾವುದೇ ಮಾಹಿತಿ ಇದ್ದರೆ ನಮಗೆ ಕೊಟ್ಟಿದ್ದರೆ ತಕ್ಷಣವಾಗಿ ನಿಮ್ಮ ಹತ್ರ ಸ್ಪಂದನೆ ಮಾಡೋಕ್ಕೆ ನಮ್ಮ ಇಲಾಖೆ ಸದಾ ಸಿದ್ಧವಾಗಿದೆ. ಅದೇ ಇದೇ ಬೀದರ್ ಜಿಲ್ಲೆಯಲ್ಲಿ ಒಟ್ಟು ಆರು ಅಗ್ನಿಶಾಮಕ ಠಾಣೆಗಳು ಕರ್ತವ್ಯ ನಿರ್ವಹಿಸುತ್ತಿವೆ. ಬೀದರ್ ಜಿಲ್ಲೆಯಿಂದ ಹಿಡಿದು ಒಟ್ಟು ಆರು ಎಲ್ಲ ತಾಲೂಕುಗಳಲ್ಲಿ ಮತ್ತೆ ಚುಡುಗುಪ್ಪದಲ್ಲಿ ಕೂಡ ಕಾರ್ಯವನ್ನು ಕೆಲಸ ಮಾಡ್ತಾ ಇದೆ. ಅದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಎರಡು ಕಮಲನಗರ್ ಮತ್ತು ಹುಣಸೂರುಗಳಲ್ಲಿ ಎರಡು ಹೊಸ ಠಾಣೆಗಳು ಪ್ರ- ಪ್ರಸ್ತಾಪನೆ ಆಗಿದ್ದು, ಅದರಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಅಂದರೆ ಹೊಸ ಲ್ಯಾಂಡ್ ಮಾನ್ಯ ಜಿಲ್ಲಾ ಆ, ಜಿಲ್ಲಾಡಳಿತದಿಂದ ಎರಡು ಕಡೆ ಲ್ಯಾಂಡ್ ಅನ್ನು ಪಡ್ಕೊಳ್ಳಲಾಗಿದೆ. ಆ ಎರಡು ಠಾಣೆಗಳಲ್ಲಿ ಹೊಸ ಠಾಣೆಗಳನ್ನು ಪ್ರಾರಂಭ ಮಾಡ್ತಾ ಶಾರ್ಟ್ ಮುಖ್ಯ ಆ, ಕಚೇರಿ ಆದೇಶದಂತೆ ಅದು ಠಾಣೆ ಪ್ರಾರಂಭ ಮಾಡಲಿಕ್ಕೆ ಕ್ರಮವನ್ನು ತೆಗೆದುಕೊಳ್ಳಲಾಗ್ತಿದೆ. ಇನ್ನೂ ಹೆಚ್ಚಿನ ಆ, ಮಾಹಿತಿ ವಿಷಯಗಳಲ್ಲಿ ತಾವು ಯಾವುದೇ ಒಂದು ಆ, ತಮಗೆ ಮಾಹಿತಿ ಅಥವಾ ಆ, ಯಾವುದೇ ಸಂದರ್ಭ ಸ- ಏನಂದರೆ ಇಲಾಖೆಗೆ ಕೋರಿಕೆ ಇದ್ದಲ್ಲಿ ಒನ್ ಒನ್ ಟೂಗೆ ಅಥವಾ ನಮ್ಮ ಆ, ನೇರವಾಗಿ ಠಾಣೆ number double two six five double ಜೀರೋಗೆ ಕರೆ ಮಾಡಿದಲ್ಲಿ ಯಾವುದೇ ತಮಗೆ ಹೆಚ್ಚಿನ ಸಾರ್ವಜನಿಕರಿಗೆ ಮಾಹಿತಿ ಅವರಿಗೆ ಅವಶ್ಯಕತೆ ಅಂತ ಎಲ್ಲ ಮಾಹಿತಿಯನ್ನು ಒದಗಿಸಲಾಗುವುದು. ಮತ್ತೆ ಸದಾ ಸಾರ್ವಜನಿಕರ ರಕ್ಷಣೆಗೆ ನಮ್ಮ ಇಲಾಖೆ ಸದಾ ಸಿದ್ಧವಾಗುತ್ತೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.